ಇವತ್ತು ನಾವು ಹೋಗ್ತಿರೋ ಜಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ. ಇದು ಬರೋದು HD ಕೋಟೆ ರೋಡ್ನಲ್ಲಿರುವ ಆಲಳ್ಳು ಗ್ರಾಮದಲ್ಲಿ. ಇದು ಸುಮಾರು 5 ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಿಸಲಾಗಿದೆ. ವಿಷ್ಣುವರ್ಧನ್ ಖಡ್ಗ ಇದೆಯಲ್ಲ, ಅದೇ ರೀತಿ ಇದನ್ನು ನಿರ್ಮಿಸಲಾಗಿದೆ. ಮೈಸೂರಿಂದ ಇಲ್ಲಿಗೆ 12 ಕಿಲೋಮೀಟರ್ ಆಗುತ್ತೆ. ನಾನು, ನನ್ನ ತಂಗಿ ಹಾಗೆ ನನ್ನ ಮಗ ವಿಷ್ಣುವರ್ಧನ್ ಸ್ಮಾರಕನ ನೋಡಬೇಕು ಅಂತ ತುಂಬ ದಿನದಿಂದ ಆಸೆ ಇಟ್ಕೊಂಡಿದ್ವಿ. ಹಾಗೆ ಅಲ್ಲೇ ಒಂದು ಜಾಗದಲ್ಲಿ ಒಂದು ಫಂಕ್ಷನ್ ಇತ್ತು. ಫಂಕ್ಷನ್ ಮುಗಿಸ್ಕೊಂಡು ನಾವು ಸ್ಮಾರಕಕ್ಕೆ ಬಂದ್ವಿ. ಒಳಗಡೆ ಬಂದರೂ ಕೂಡ ನಿಮಗೆ ತುಂಬ ಥರ ಫೋಟೋಸ್ಗಳಿದೆ. 600ಕ್ಕೂ ಹೆಚ್ಚು ಫೋಟೋ ಗ್ಯಾಲರಿಗಳನ್ನು ನಾವು ನೋಡ್ಬೋದು. ಅವರು ಅಭಿನಯಿಸಿರುವಂತಹ ವಿವಿಧ ರೀತಿಯ ಅಭಿನಯಗಳಲ್ಲಿ ಅವರು ನಾವು ಕಾಣ್ಬೋದು. ಆ ಚಿತ್ರಗಳನ್ನೆಲ್ಲ ನಾವಿಲ್ಲಿ ಫೋಟೋಸ್ಗಳೆಲ್ಲ ಹಾಕಿದ್ದಾರೆ, ನೋಡ್ಬೋದು. ಹಾಗೆ ಇನ್ನೊಂದು ಸೈಡಲ್ಲಿ ಅವರು ಅಭಿನಯಿಸಿರುವಂತಹ 220ಕ್ಕೂ ಹೆಚ್ಚು ಚಿತ್ರಗಳಿದೆ. ಆ ಚಿತ್ರಗಳ ಹೆಸರುಗಳ ಜೊತೆಗೆ ಫೋಟೋ ಕೂಡ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ, ಅದನ್ನು ಕೂಡ ನಾವು ನೋಡ್ಬೋದು. 18 ಸೆಪ್ಟೆಂಬರ್ 1950ರಲ್ಲಿ ಮೈಸೂರಿನಲ್ಲಿ ಹುಟ್ಟುತ್ತಾರೆ. ಇವರ ಮೊದಲ ಹೆಸರು ಸಂಪತ್ ಕುಮಾರ್. ಇವರು 21ನೇ ವಯಸ್ಸಿನಲ್ಲಿ ವಂಶವೃಕ್ಷ ಚಿತ್ರದಲ್ಲಿ ಮೊದಲ ಬಾರಿಗೆ ನಟನೆಯನ್ನು ಪ್ರಾರಂಭಿಸ್ತಾರೆ. 1972ರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ನಾಗರಾವ್ ಚಿತ್ರದಲ್ಲಿ ನಟನೆಯಿಂದ ಅವರು ಪ್ರಸಿದ್ಧಿಯನ್ನು ಹೊಂದ್ತಾರೆ. ನೋಡಿ, ಇದೇ ನಾನು ಹೇಳಿದ್ದು. ಕೆಲವು ಎಲ್ಲ ಚಿತ್ರಗಳ ಫೋಟೋ ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇವರ ಅಭಿನಯಕ್ಕೆ ಸಾಕಷ್ಟು ಪ್ರಶಸ್ತಿಗಳು ಲಭಿಸಿದೆ. 2005ರಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಇವರಿಗೆ ಡಾಕ್ಟರ್ ಪದವಿಯನ್ನು ನೀಡಿ ಗೌರವಿಸುತ್ತೆ. 2013ರಲ್ಲಿ ಇಂಡಿಯನ್ ಪೋಸ್ಟ್ ಅವರು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಟ್ಯಾಂಪನ್ನು ಕೂಡ ಬಿಡುಗಡೆ ಮಾಡ್ತಾರೆ. 1975ರಲ್ಲಿ ಪ್ರಸಿದ್ಧ ನಟಿ ಭಾರತಿಯವರನ್ನು ಮದುವೆ ಆಗ್ತಾರೆ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಈಗ ನಾನು ನೋಡ್ತಾ ಇರೋದಂಥ ಫೋಟೋಸ್ ಗ್ಯಾಲರಿ. 30 ಡಿಸೆಂಬರ್ 2009 ಇವರು ಹೃದಯಾಘಾತದಿಂದ ಸಾವನ್ನಪ್ಪುತ್ತಾರೆ. ಈಗ ನನ್ನ ಮಗ ನಾಗರಾವ್ ಚಿತ್ರದ ಆ ಪೋಸ್ಟರ್ಗೆ ಇವನು ಕೂಡ ಒಂದು ಚಿಕ್ಕ ಪೋಸ್ ಕೊಡ್ತಾ ಇದ್ದಾನೆ. ಹಾಗೆ ನನ್ನ ತಂಗಿನೂ ಕೂಡ ನಂದು ಒಂದು ಫೋಟೋ ಇರಲಿ ಅಂತ ಹೇಳಿದ್ಲು. ಹಾಗೆ ಅವ್ರದ್ದು ಒಂದು ಫೋಟೋ ತೆಗೆದೆ. ಇದಾದಮೇಲೆ ರಕ್ಷಿತಾ ಮತ್ತು ವಿಷ್ಣು ಅಭಿನಯಿಸಿದ ಚಿತ್ರಗಳು, ಹಳೆಯ ಕಾಲದ ಫೋಟೋಸ್ ಎಲ್ಲ ನೋಡಿ ಖುಷಿ ಕೂಡ ಆಯಿತು.
ತುಂಬ ಚೆನ್ನಾಗಿದೆ. ನೋಡೋಕ್ಕೆ ಟೈಮ್ ಮಾಡ್ಕೊಂಡು ಹೋಗಿ ಒಂದು ಸಲ, ಖುಷಿ ಕೊಡುತ್ತೆ. ಒಂದೊಂದು ಫೋಟೋನೂ ಕೂಡ ನಿಧಾನವಾಗಿ ನೋಡುವಾಗ ಚಿತ್ರಗಳು ನೆನಪಾಗ್ತಾ ಹೋಗುತ್ತೆ. ಅವರ ಅಭಿನಯ ಅಂತೂ ತುಂಬ ಚೆನ್ನಾಗಿದೆ. ಫೋಟೋಸ್ ಎಲ್ಲ ನೋಡಿಕೊಂಡು ನಾವು ಹಾಗೆ ಒಳಗಡೆ ಬಂದ್ವಿ. ಇಲ್ಲಿ ಮಧ್ಯದಲ್ಲಿ ಖಡ್ಗನ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಒಂದು ರೌಂಡ್ ಬಂದ್ವಿ. ಇವರ ಪ್ರಸಿದ್ಧ ಚಲನಚಿತ್ರದಲ್ಲಿ ಕೆಲವೊಂದು ಪ್ರಸಿದ್ಧವಾಗಿರುವಂಥ ಡೈಲಾಗ್ಗಳೆಲ್ಲ ಇಲ್ಲಿ ಹಾಕಿದ್ದಾರೆ. ಅದಕ್ಕೆ ನನ್ನ ಮಗನೂ ಕೂಡ ಒಂದು ಚಿಕ್ಕದಾದ ಆ್ಯಕ್ಟ್ ಕೂಡ ಮಾಡ್ತಾನೆ. ಹೀಗೆ ಒಂದು ರೌಂಡ್ ಬಂದರೆ ಇಲ್ಲಿ ನಾವು ಅವರ ಪ್ರತಿಮೆಯನ್ನು ಕೂಡ ನೋಡಬಹುದು. ಇದು ಯಾರು ಕೆತ್ತಿರೋದು ಅಂತ ಊಹಿಸ್ತೀರಾ? ಹೌದು, ಅಯೋಧ್ಯೆಯಲ್ಲಿರುವ ಶ್ರೀರಾಮನ ಪ್ರತಿಮೆಯನ್ನು ಕೆತ್ತಿರುವಂತಹ ಅರುಣ್ ಯೋಗಿರಾಜ್ ಅವರು ಕೆತ್ತಿರುವಂತಹ ಪ್ರತಿಮೆ. ಹೀಗೆ ಸುತ್ತಲೂ ಅವರ ಪ್ರಸಿದ್ಧ ಡೈಲಾಗ್ಗಳನ್ನೆಲ್ಲ ಹಾಕಿದ್ದಾರೆ. ಇದನ್ನು ನೋಡಿಕೊಂಡು ಹಾಗೆ ಒಂದು ಕೆಲವು ಫೋಟೋಸ್ ತೊಗೊಂಡು ಈಗ ನಾವು ಆಚೆ ಬರ್ತೀವಿ. ಆಚೆ ಬಂದಾಗ ಈ ಹಿಂದೆ ಸಾಹಸಸಿಂಹ ಸಭಾಂಗಣ ಅಂತ ಇದೆ. ಅಲ್ಲಿ ಫಂಕ್ಷನ್ ಹಾಲ್ ಥರ 250 ಸೀಟ್ ಕೂಡ ಇದೆ. ಅಲ್ಲಿ ಕುತ್ಕೊಂಡು ನಾವು ಫಂಕ್ಷನ್, ಸ್ಕೂಲ್ ಡೇ ಅದೆಲ್ಲ ಮಾಡ್ಬೋದು. ಅಲ್ಲೊಂದು ಸ್ಕೂಲ್ ಡೇ ಥರ ಏನೋ ನಡೀತಾ ಇತ್ತು, ಫಂಕ್ಷನ್ ನಡೀತಾ ಇತ್ತು. ಹಾಗೆ ನಾವು ಹಿಂದೆ ಹೋದ್ವಿ. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿರುವಂಥ ವಾಚ್ಮೆನ್ ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಇಲ್ಲಿಂದ ನೋಡ್ಕೊಂಡು ಬನ್ನಿ ಅಂತೆಲ್ಲ ಹೇಳ್ತಾರೆ, ಸಜೆಷನ್ ಕೊಡ್ತಾರೆ. ಆಮೇಲೆ ಅಲ್ಲಿ ಸುತ್ತಲೂ ನೀವು ಮುಗಿಯೋವರೆಗೂ ಕೂಡ ನಮ್ಗೆ ವಿಷ್ಣುವರ್ಧನ್ ಅಭಿನಯಿಸಿರೋ ಚಿತ್ರದ ಹಾಡುಗಳೇ ಕೇಳಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿದೆ, ಕೂಲಾಗಿದೆ, ತುಂಬ ಚೆನ್ನಾಗಿದೆ. ಈಗ ಸಭಾಂಗಣ ಒಳಗೆ ಬರ್ತಾ ಇದ್ದೀವಿ. ಇದು ಬಾಡಿಗೆ ಕೂಡ ದೊರೆಯುತ್ತೆ, ಫಂಕ್ಷನ್ ಹಾಲ್ ಥರ. ಯಾರು ಬೇಕಾದರೂ ಇದನ್ನು ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ, ಗಮನಿಸಿದರೆ ನೀವು ಅದನ್ನು ತೊಗೊಂಡು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಒಳಗೆ ಬಂದರೆ ಅಲ್ಲೊಂದು ಫಂಕ್ಷನ್ ನಡೀತಾ ಇತ್ತು, ಏನೋ ಕಾರ್ಯಕ್ರಮ. ಅಷ್ಟು ನಾವು ಅಬ್ಸರ್ವ್ ಮಾಡಲಿಲ್ಲ. ಒಟ್ಟಿನಲ್ಲಿ ಒಂದು ಚಿಕ್ಕದಾದ ವೀಡಿಯೋ ಮಾಡ್ಕೊಂಡ್ವಿ. ಆಚೆ ಬಂದರೆ ಅದು ಎದುರುಗಡೆನೇ ವಾಶ್ರೂಮ್ ಕೂಡ ಇದೆ. ತುಂಬ ಚೆನ್ನಾಗಿ ಡ್ರೆಸ್ಸಿಂಗ್ ರೂಮ್ ಆ ಥರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈಗ ನಮಗೆ ಲೆಫ್ಟ್ ಇದೆ, ಮತ್ತು ರೈಟಿಗೆ ಬಂದರೆ ವಿಷ್ಣುವರ್ಧನ್ ಬಳಸ್ತಿದ್ದಂತಹ ಕಾರ್ ಕೂಡ ನಾವಿಲ್ಲಿ ನೋಡ್ಬೋದು. ನಂಬರ್ ತುಂಬ ಚೆನ್ನಾಗಿದೆ, KA 01 MN 123 ಅಂತ. ಈ ಕಾರ್ ನಾವು ಇಲ್ಲೇ ನೋಡ್ಬೋದು. ಹಾಗೆ ಇದ್ರ ಮುಂದೆ ಒಂದು 2-3 ಫೋಟೋಸ್ ಕೂಡ ತಗೊಂಡ್ವಿ.
ಎಲ್ಲ ಖುಷಿಯಿಂದ ತಿರುಗಾಡಿಕೊಂಡು ಹಾಗೆ ನಾವು ರಿಟರ್ನ್ ಮನೆಗೆ ಹೋದ್ವಿ. Thank you for watching.